ಒಂದು ಕಡೆ ಬರೀತಾರೆ, ಹೆದರದಿರು ಮನವೇ ಬೆದರದಿರು ಮನವೇ, ನಿಜವರಿದು ನಿಶ್ಚಿಂತವಾಗಿರು. ಫಲವಾದ ಮರನ ಕಲ್ಲಲ್ಲಿ ಇಡುವುದೊಂದು ಕೋಟಿ, ಎಲುವದ ಮರನ ಇಡುವರೊಬ್ಬರನು ಕಾಣೆ. ಭಕ್ತಿ ಉಳ್ಳವರ ಬೈಯುವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರೊಬ್ಬರನು ಕಾಣೆ ಅಂತ. ಬದುಕನ್ನ ಹೆದರಬಾರದು, ಎದುರಿಸಬೇಕು. ಅದಕ್ಕೆ ಹೆದರಬೇಡ, ಬೆದರಬೇಡ, ನಿಜ ಅರಿದು ನಿಶ್ಚಿಂತವಾಗಿರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಣ್ಣಿದ್ದ ಮರಕ್ಕೆ ಕಲ್ಲು ಹೊಡಿತಾರೆ. ಯಾವ್ದಾರ ಖಾಲಿ ಗಿಡಕ್ಕೆ ಹಣ್ಣು ಹೊಡಿ ಕಲ್ಲು ಹೊಡಿತೀರಿ ನೀವು? ಇಲ್ಲ. ಯಾವ ಮರದಲ್ಲಿ ಹಣ್ಣದೆ ಅದೇ ಮರಕ್ಕೆ ಕಲ್ಲು ಹೊಡಿತಾರೆ. ಅದು ಸಹಜ. ಯಾರು ಸಜ್ಜನರಾಗಿರ್ತಾರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆ ಕಾಡೋರು ಭಾಳ ಜನ ಇರ್ತಾರೆ. ಆದರೆ ಕೆಟ್ಟವ್ರ ಕಂಡ್ರೆ ದೂರ ಹೋಗ್ತಿರ್ತಾರೆ. ಇದು ಈ ಪ್ರಕೃತಿಯ ನಿಯಮ. ಹಾಗೆ ನಾವು ಹೆದರ್ದೇನೆ ಬದುಕನ್ನು ಸಾಗಿಸಬೇಕು ಅಂತಕ್ಕಂಥ ಕಾರಣಕ್ಕಾಗಿ ಇವತ್ತು ಸಮಾರೋಪ ಸಮಾರಂಭದಲ್ಲಿ ಒಂದು ಸಂದೇಶವನ್ನು ನೀಡ್ತಾ ಇದ್ದಾರೆ. ಆ ಸಂದೇಶ ತಾವೆಲ್ಲ ಆಲಿಸಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇವತ್ತಿನ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮವರೇ ಆದ ಪರಮ ಪೂಜ್ಯ ಶ್ರೀಮಣಿಪ್ರ ಮಹಂತ ಪ್ರಭು ಮಹಾಸ್ವಾಮಿಗಳು, ವಿರಕ್ತ ಮಠ ಶೇಗುಣಸಿ ಪೂಜ್ಯರು, ಈ ನಾಡಿನ ಶ್ರೇಷ್ಠ ಪ್ರವಚನಕಾರರು ಒಬ್ಬರು, ಜೊತೆಗೆ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ ಮತ್ತು ಎಮ್ ಎ ಇಂಗ್ಲೀಷ್ ಮಾಡಿದ್ದಾರೆ ಮತ್ತು ಡಾಕ್ಟರೇಟ್ ಪಿ ಎಚ್ ಡಿನೂ ಕೂಡ ಮಾಡಿದ್ದಾರೆ. ಹೀಗೆ ಹಲವಾರು ಮಠಗಳಲ್ಲಿ ಪ್ರವಚನವನ್ನು ನೀಡಿರ್ತಕ್ಕಂಥ ಪೂಜ್ಯರು. ಅಂಥ ಪೂಜ್ಯರಿಗೆ ಶ್ರೀಮಠದಿಂದ ಗೌರವ ಸಮರ್ಪಣೆ. ಇನ್ನೋರ್ವ ಪರಮ ಪೂಜ್ಯರು ಮಗಚ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳು, ಬೃಹನ್ಮಠ, ರಾಜೂರು, ಅಡ್ನೂರು, ಗದಗ ಪೂಜ್ಯರು. ಅವರು ಕೂಡ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ಪರಮ ಪೂಜ್ಯರಿಗೂ ಕೂಡ ಈಗ ಶ್ರೀಮಠದಿಂದ ಗೌರವ ಸಮರ್ಪಣೆ ಶ್ರೀ ಮಗಚ ಅಭಿನವ ಪಂಚಾಕ್ಷರಿ ಶಿವಾಚಾರ್ಯ ಸ್ವಾಮಿಗಳು, ಬೃಹನ್ಮಠ, ಅಡ್ನೂರವರಿಗೆ. ಈಗ ಉಪದೇಶಾಮೃತ ಪರಮ ಪೂಜ್ಯ ಅಡ್ನೂರು ಶ್ರೀಗಳವರಿಂದ.
ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯಲು, ಎತ್ತಿದೆ ಬಿರುದ ಜಗವೆಲ್ಲರಿಯಲು, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯಲು, ಎತ್ತಿದೆ ಬಿರುದ ಜಗವೆಲ್ಲರಿಯಲು. ಮಹಾದೇವ ಮಹಾದೇವ, ಇಲ್ಲಿಂದ ಮುಂದೆ ಶಬ್ದವಿಲ್ಲ, ಇಲ್ಲಿಂದ ಮುಂದೆ ಶಬ್ದವಿಲ್ಲ, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು. ಪಶುಪತಿ ಜಗಕ್ಕೆ ಏಕೈಕ ದೇವ, ಪಶುಪತಿ ಜಗಕ್ಕೆ ಏಕೈಕ ದೇವ, ಸ್ವರ್ಗ ಮಾರ್ತ್ಯ ಪಾತಾಳದೊಳಗೆ, ಸ್ವರ್ಗ ಮಾರ್ತ್ಯ ಪಾತಾಳದೊಳಗೆ, ಒಬ್ಬನೇ ದೇವ ಕೂಡಲ ಸಂಗಮ ದೇವ, ಒಬ್ಬನೇ ದೇವ ಕೂಡಲ ಸಂಗಮ ದೇವ, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು, ಸ್ವಾಮಿ ನೀನು ಶಾಶ್ವತ ನೀನು. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸದಾ ಸ್ಮರಣೀಯರಾದ ರೇಣುಕಾದಿ ಪಂಚ ಆಚಾರ್ಯರನ್ನು, ಬಸವಾದಿ ಶಿವಶರಣರನ್ನು, ಹಾನಗಲ್ಲ ಗುರು ಕುಮಾರೇಶನನ್ನು, ಎನ್ನ ಆರಾಧ್ಯ ಗುರುದೈವ ಪಂಚಾಕ್ಷರ ಪಂಗಳವರನ್ನ ಸ್ಮರಣೆ ಮಾಡಿಕೊಂಡು ಗವಿಸಿದ್ದೇಶ್ವರರ ಕರ್ತೃತ್ವ ಶಕ್ತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಆ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭ, ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಶ್ರೀ ಮಣ್ಣಿರಂಜನ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಚರಣಕಮಲಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಸಮಾರೋಪ ಸಮಾರಂಭದ ಸಾನ್ನಿಧ್ಯವನ್ನು ಕರುಣಿಸಿರುವ ಪರಮಪೂಜ್ಯ ಶ್ರೀ ಮಣ್ಣಿರಂಜನ ಪ್ರಣವ ಸ್ವರೂಪ ಮಹಾಂತ ಮಹಾಸ್ವಾಮಿಗಳವರಲ್ಲಿ, ಮಹಾಂತ ಪ್ರಭು ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಸಮಾರೋಪದ ನುಡಿಗಳನ್ನು ಆಡಲಿಕ್ಕೆ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ನಾ ಸೋಮೇಶ್ವರ್ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಎಚ್ ಜಿ ದತ್ತಾತ್ರೇಯ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಸಮಸ್ತ ಗವಿಸಿದ್ದೇಶ್ವರನ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮಂತರಾತ್ಮದ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ನಾವು ಎರಡು ದಿವಸದಿಂದ ಗವಿಸಿದ್ದೇಶ್ವರನ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಮೊನ್ನೆ ದಿನ Rathotsava ವನ್ನು ಎಳೆದು, ನಿನ್ನೆ ಭಕ್ತರ ಹಿತಚಿಂತನಾ ಗೋಷ್ಠ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತು ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಬಹುಶಃ ನಾವೆಲ್ಲ ಉತ್ತರ ಭಾರತದಲ್ಲಿ ಕುಂಭಮೇಳವನ್ನು ನೋಡ್ತೇವೆ, ತ್ರಿವೇಣಿ ಸಂಗಮ ಅಂತ ಕರಿತೇವೆ. ಅಲ್ಲಿ ಯಾಕೆ ತ್ರಿವೇಣಿ ಸಂಗಮ ಅಂತ ಕರಿತೇವೆ ಅಂದರೆ, ಅಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಮೂರು ಕೂಡಿದ್ರಿಂದ ತ್ರಿವೇಣಿ ಸಂಗಮ ಅಂತ ನಾವು ಕರಿತೇವೆ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಏನಾದರೂ ಒಂದು ಅಂತಹ ತ್ರಿವೇಣಿ ಸಂಗಮ ಅಂದರೆ ಇಲ್ಲಿ ಜ್ಞಾನ ಮತ್ತು ಅನ್ನದಾಸೋಹ, ಅದರ ಜೊತೆಗೆ ಎಲ್ಲ ಭಕ್ತರ ಭಕ್ತಿಯ ಸಂಗಮ ಅದು ಎಲ್ಲಾದರೂ ನಡೀತಿದ್ರೆ ಅದು ಕೊಪ್ಪಳದ ಜಾತ್ರಾ ಮಹೋತ್ಸವದಲ್ಲಿರುವಂತಹದ್ದು.
ಎಷ್ಟು ಜನಸಾಗರ, ನಾವೆಲ್ಲ ಹೋಗ್ತೇವೆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿ ಮುಳುಗಿ ಸ್ನಾನವನ್ನು ಮಾಡಿ ಬಂದ್ರೆ ನಮ್ಮೆಲ್ಲ ಪಾಪ ದೂರ ಆಗುತ್ತನ್ನುವಂಥದ್ದು ನಮ್ಮೆಲ್ಲರ ಒಂದು ಆಸೆ. ಆದರೆ ಸುಭಾಷಿತಕಾರ ಒಂದು ಒಳ್ಳೆಯ ಮಾತನ್ನು ಹೇಳ್ತಾನೆ, ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪತರುಸ್ತತ. ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪತರುಸ್ತತ, ಪಾಪಂ ತಾಪಂಚ ದೈನ್ಯಂಚ ಹಂತಿಂ ಸಾಧು ಸಂತಿ ಸಮಾಗಮ ಅಂತೇಳಿ. ನಾವು ಕಾಶಿಗೆ ಎಲ್ಲರೂ ಹೋಗ್ತೇವೆ. ಯಾಕೆ ಹೋಗ್ತೇವೆ ಅಂದ್ರೆ ಗಂಗೆಯಲ್ಲಿ ಒಂದು ಸರಿ ಮುಳುಗಿದ್ರೆ ಸಾಕು, ನಮ್ಮ ಪಾಪವೆಲ್ಲ ದೂರ ಆಗುತ್ತನ್ನುವಂತಹ ಉದ್ದೇಶದಿಂದ. ಆದರೆ ಗಂಗೆಗೆ ಪಾಪವನ್ನು ಕಳೆಯುವುದು ಮಾತ್ರ ಗೊತ್ತು. ಚಂದ್ರ ಚಂದ್ರನಿಗೆ ತಾಪವನ್ನು ಕಳೆಯುವುದು ಗೊತ್ತು. ನಮಗೇನಾದರೂ ಕೂಡ ಈ ಹುಣ್ಣಿಮೆ ದಿನದಲ್ಲಿ ನಾವು ಹೊರಗಡೆ ಬಂದು ಕುಂತ್ಕೊಂಡಾಗ ನಮಗೆಲ್ಲ ಅನಿಸುತ್ತ ಆ ಚಂದ್ರನ ಒಂದು ಬೆಳದಿಂಗಳು ನಮ್ಮ ಮೇಲೆ ಸ್ಪರ್ಶ ಆಯಿತು ಅಂತಂದ್ರೆ ನಮಗೆ ಬಹಳ ತಂಪು ಅನಿಸ್ತದ. ಚಂದ್ರನಿಗೆ ತಾಪವನ್ನು ಕಳೆಯುವುದು ಮಾತ್ರ ಗೊತ್ತಾಗತ್ತೆ. ದೈನ್ಯಂ ಕಲ್ಪತರುಸ್ತತ, ಕಲ್ಪವೃಕ್ಷಕ್ಕೆ ನಾವು ಕೇಳಿದ್ದನ್ನು ಕೊಡುವಂತಹದ್ದು, ನಾವೇನು ಇಷ್ಟಾರ್ಥವನ್ನು ಕೇಳ್ತೇವೆ ಅದನ್ನು ಕರುಣಿಸುವಂಥ ಶಕ್ತಿ ಕಲ್ಪವೃಕ್ಷದಲ್ಲಿ. ಆದರೆ ಗಂಗೆಯ ಪಾಪವನ್ನು, ಶಶಿಯ ತಾಪವನ್ನು, ಆ ಕಲ್ಪವೃಕ್ಷ ಕೊಡುವಂಥದ್ದನ್ನು ನಾವೆಲ್ಲಾದರೂ ಮೂರು ಒಂದೇ ಕಡೆಗೆ ನಮಗೆ ಸಿಗುತ್ತಂತಂದ್ರೆ ಅದು ಸಾಧು ಸಂತಿ ಸಮಾಗಮ ಅನ್ನುವಂಥದ್ದು. ಬಹುಶಃ ಅದು ಎಲ್ಲಿ ಸಿಗುತ್ತಂದ್ರೆ ಕೊಪ್ಪಳ ಗವಿಸಿದ್ದೇಶ್ವರ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭದಲ್ಲಿ ಬಂದಂತಹ ಎಲ್ಲ ಪರಮ ಪೂಜ್ಯರ ನುಡಿಗಳನ್ನು ನಾವೆಲ್ಲ ಕೇಳಿದ್ವಿ ಅಂದ್ರೆ ಆ ಮೂರು ಕೂಡ ಒಂದೇ ಸ್ಥಳದಲ್ಲಿ ಸಿಗುವಂತಹ ಜಾಗ ಯಾವುದಾದ್ರೂ ಇದ್ರೆ ಅದು ಕೊಪ್ಪಳದ ಜಾತ್ರಾ ಮಹೋತ್ಸವ ಅನ್ನುವಂಥದ್ದು. ಎಷ್ಟು ಹಲವಾರು ಜನ ಪರಮ ಪೂಜ್ಯರು ಇಲ್ಲಿ ದಯಮಾಡಿಸಿ ತಮ್ಮೆಲ್ಲರಿಗೂ ಕೂಡ ಆಶೀರ್ವಚನದ ನುಡಿಗಳನ್ನು ನುಡಿಯುವಂಥದ್ದು. ಅದನ್ನೆಲ್ಲ ಕೇಳಿ ನಮ್ಮ ಪಾಪವನ್ನ ತಾಪವನ್ನ ಎಲ್ಲ ಕೇಳಿದವರ ಅದು ಎಲ್ಲಿ ಸಿಗುತ್ತಂದ್ರೆ ಅದು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ. ಯಾಕೆ ಅಂತಂದ್ರ ಗುರುವಿನಲ್ಲಿ ಅಂಥ ಶಕ್ತಿ ಇದೆ ಅನ್ನುವಂತಹದ್ದು. ನೀವು ಮೂರು ದಿನದಿಂದ ವೇದಿಕೆಯಲ್ಲಿ ಎಲ್ಲ ಪೂಜ್ಯರ ನುಡಿಗಳನ್ನು ಕೇಳಿದಿರಿ, ಎಲ್ಲರೂ ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಅಭಿನವ ಗವಿಸಿದ್ದೇಶ್ವರ ಮಹಾಪೂಜ್ಯರು ಯಾವಾಗಲೂ ಕೂಡ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾರೆ, ಸಮಾಜದಲ್ಲಿರ್ತಕ್ಕಂತಹ ಕುಂದುಕೊರತೆಯನ್ನು ನೀಗಿಸ್ತಾರೆ. ಅಂತಹ ಪರಮ ಪೂಜ್ಯರು ಸಿಕ್ಕಿದ್ದು ನಿಮ್ಮೆಲ್ಲರ ಪುಣ್ಯ ಅನ್ನುವಂಥದ್ದನ್ನು ನಾವೆಲ್ಲ ಕೇಳ್ತಾ ಬಂದಿದ್ದೇವೆ. ಒಂದು ಮಾತು ಬರ್ತದೆ ಹಿಂದಿಯಲ್ಲಿ, ಅಕ್ಬರನ ಒಂದು ಆಸ್ಥಾನದಲ್ಲಿ ಒಂದು ಮಾತನ್ನು ಕೇಳ್ತಾನೆ ಅವನು. ಈ ಜಗತ್ತಿನೊಳಗೆ ದೊಡ್ಡವರು ಯಾರು ಅಂತ ಕೇಳ್ತಾನೆ. ಇಸ್ ದುನಿಯಾ ಮೇ ಬಡ ಆದ್ಮಿ ಕೌನ್ ಹೈ ಅಂತ ಕೇಳ್ತಾನೆ. ಹಿಂಗೆ ಸೇರಿರ್ತಕ್ಕಂಥ ಎಲ್ಲ ಜನ ಹೇಳ್ತಾರೆ, ಯಾರು ದೊಡ್ಡವರು ಅಂತ ನೀ ಕೇಳಾಕತ್ತೀಪ, ಬಹುಶಃ ನಮಗೆ ತಿಳಿದ ಹಾಗೆ ಹೇಳ್ಬೇಕಂತಂದ್ರ ನಮಗೆ ಆಶ್ರಯನ ಕೊಟ್ಟವನು ನೀನೇ ದೊಡ್ಡವ ಅಂತ ಒಂದಿಷ್ಟು ಜನ ಹೇಳ್ತಾರೆ. ಮತ್ತೊಂದಿಷ್ಟು ಜನ ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ತಾಯಿಗಳು ದೊಡ್ಡವರು ಅಂತ ಹೇಳ್ತಾರ. ಇನ್ನೊಂದಿಷ್ಟು ಜನ ನಿನಗೆ ವಿದ್ಯೆಯನ್ನು ಕೊಟ್ಟಂತ ಗುರು ದೊಡ್ಡವರು ಅಂತ ಹೇಳ್ತಾರ. ಅವಾಗ ಬೀರ್ಬಲನ್ನ ಕೇಳ್ತಾನೆ ಅಕ್ಬರ. ಅವಾಗ ಒಂದು ಮಾತನ್ನ ಹೇಳ್ತಾನೆ, ಏನು ಅಂತಂದ್ರೆ ನೀವು ಕೇಳಿದ್ರಿ ಇಸ್ ದುನಿಯಾ ಮೇ ಬಡ ಆದ್ಮಿ ಕೌನ್ ಹೈ, ಈ ಜಗತ್ತಿನೊಳಗ ದೊಡ್ಡವರು ಯಾರು ಅಂತ ನೀವು ಕೇಳಿದ್ರಿ. ಈ ಜಗತ್ತಿನೊಳಗ ದೊಡ್ಡವರಿಗೆ ಯಾರು ಅಂತಾರಂತಂದ್ರೆ, ಅಪನೆ ದುಃಖ ಮೇ ದುಸರೋಂ ಕಾ ದುಃಖ ದೂರ್ ಕರ್ನೆ ಕೆ ಲಿಯೇ ಹಮೇಶಾ ಕೋಶಿಶ್ ಕರ್ನೆ ವಾಲಾ is ದುನಿಯಾ ಮೇ ಬಡಿಯಾ ಬಡ ಆದ್ಮಿ ಹೈ. ಈ ಜಗತ್ತಿನೊಳಗೆ ದೊಡ್ಡವರು ಯಾರು ಅಂತಂದ್ರ ತನಗೆ ಎಷ್ಟು ನೋವುಗಳಿದ್ರು ಕೂಡ, ಎಷ್ಟು ದುಃಖಗಳಿದ್ರು ಕೂಡ ಅದನ್ನೆಲ್ಲವನ್ನ ಮರೆತು ಇನ್ನೊಬ್ಬರ ನೋವಿಗೆ ಅವರ ಕಣ್ಣೀರು ಒರೆಸುವಂತ ಕೆಲಸ ಮಾಡುವಂತಹ ವ್ಯಕ್ತಿ ದೊಡ್ಡವರು ಆಗ್ತಾರೆ ಅನ್ನುವಂಥ ಮಾತನ್ನ ಆತ ಹೇಳ್ತಾನೆ. ಬಹುಶಃ ನೀವೆಲ್ಲ ಟಿ ವಿಯಲ್ಲಿ ಅಥವಾ ಫೇಸ್ಬುಕ್ನಲ್ಲಿ, ವಾಟ್ಸಪ್ಪಲ್ಲಿ ನೋಡಿರ್ಬೋದು, ಈ ಜಾತ್ರಾ ಮಹೋತ್ಸವದ ಸಿದ್ಧತೆಯಲ್ಲಿ ಪರಮ ಪೂಜ್ಯರ ಕಾಲು ನೋವಾಗಿತ್ತು, ನೀವೆಲ್ಲ ನೋಡಿರಿ ಅದನ್ನು. ಅದ್ರ ಜೊತೆಗೇನೆ ಈ ಕಾರ್ಯಕ್ರಮಕ್ಕೆ ನಮಗೆ ಆಮಂತ್ರಣ ಕೊಡಲಿಕ್ಕೆ ಮಠದ ಸಿಬ್ಬಂದಿಯವರು ಬಂದಾಗ ನಾನು ಕೇಳಿದೆ, ಅಜ್ಜವ್ರು ಹೆಂಗದಿರಿ ಅಂತ ಕೇಳಿದಾಗ, ಇಲ್ಲ ಈ ರೀತಿ ಆಗಿದಿರಿ, ಅದ್ರ ಜೊತೆಗೆ ಬೆನ್ನು ನೋವು ಕೂಡ ಇದೆ ಅನ್ನುವಂಥ ಮಾತನ್ನು ಕೇಳಿದಾಗ, ಅವ್ರಿಗೆ ಎಷ್ಟು ನೋವಿದ್ರೂ ಕೂಡ ಈ ಜಾತ್ರೆಗೆ ಬರುವಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಆಗಬೇಕು, ನೀರಿನ ವ್ಯವಸ್ಥೆ ಆಗಬೇಕು, ಬಂದವರಿಗೆ ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಸ್ವತಃ ತಾವೇ ಖುದ್ದಾಗಿ ಎಲ್ಲ ಜಾಗವನ್ನ ಅವರು ಪರಿಶೀಲನೆ ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ದೀರಿ. ಅಂದ್ರೆ ಎಷ್ಟು ನೋವಿದ್ರೂ ಕೂಡ ಬರುವಂಥ ಸದ್ಭಕ್ತರು ಅವರೆಲ್ಲ ಚೆನ್ನಾಗಿರ್ಲಿ, ಅವರು ಒಳ್ಳೆಯ ಪ್ರಸಾದವನ್ನು ಮಾಡ್ಕೊಂಡು ಹೋಗ್ಲಿ, ಅವ್ರಿಗೆಲ್ಲ ವ್ಯವಸ್ಥೆ ಆಗ್ಲಿ ಅನ್ನುವಂಥದ್ದನ್ನ ಪರಮ ಪೂಜ್ಯರು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಜಗತ್ತಿನೊಳಗೆ ಯಾರು ದೊಡ್ಡವರಾಗ್ತಾರಂದ್ರ ನೊಂದವರ ಕಣ್ಣೀರನ್ನು ಒರೆಸುವಂಥವ್ರು ದೊಡ್ಡವರಾಗ್ತಾರ. ದೊಡ್ಡ ಗಾಡಿ ಇತ್ತು, ದೊಡ್ಡ ಆಸ್ತಿ ಇತ್ತು, ಬಂಗಾರ ಬೆಳ್ಳಿ ಇತ್ತು ಅಂದ್ರೆ ದೊಡ್ಡವರಾಗಕ್ಕೆ ಸಾಧ್ಯ ಇಲ್ಲ. ಯಾವ ವ್ಯಕ್ತಿ ಹಸಿವು ಅಂತ ಬಂದಾಗ ಒಂದು ತುತ್ತವನ್ನು ಪ್ರಸಾದವನ್ನು ಕೊಡ್ತಾರೋ, ನೀರನ್ನು ಕೊಡ್ತಾರೋ ಆ ವ್ಯಕ್ತಿ ದೊಡ್ಡವರಾಗ್ತಾರೆ. ಗವಿಸಿದ್ದೇಶ್ವರ ಮಠ ಅಂತಂದ್ರೆ ಬಹುಶಃ ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸುವಂಥದ್ದು.
ಮಕ್ಕಳ ಶಿಕ್ಷಣಕ್ಕಾಗಿ ಪರಮ ಪೂಜ್ಯರು ಎಷ್ಟು ಸಲ ಅವರನ್ನು ನೋಡಿದಿರಿ ತಾವೆಲ್ಲ ಮಾತನಾಡುವಂಥ ಸಂದರ್ಭದಲ್ಲಿ. ಪರಮ ಪೂಜ್ಯರು ಮಕ್ಕಳು ವಿದ್ಯೆಯಿಂದ ವಂಚಿತರಾಗಬಾರ್ದು ಅನ್ನುವಂತಹ ವಿಚಾರದಿಂದ ಹಲವಾರು ಕೆಲಸವನ್ನು ಮಾಡುವಂಥದ್ದನ್ನು ತಾವೆಲ್ಲ ನೋಡಿರ್ತಕ್ಕಂಥದ್ದು. ವೇದಿಕೆ ಮೂಲ ನಿನ್ನ ತಾನೇ ತಾವೆಲ್ಲ ನೋಡಿದಿರಿ ಅದನ್ನು. ಆ ಮಕ್ಕಳಿಗಾಗಿ ಒಂದು ಶಾಲೆಯನ್ನು, ಹಾಸ್ಟೆಲನ್ನು, ಅವ್ರಿಗೆ ಊಟ ವಸತಿ ಎಲ್ಲವನ್ನ ಕಲ್ಪಿಸುವಂತಹ ಕೆಲಸವನ್ನು ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅಂತಹ ಪರಮ ಪೂಜ್ಯರು ಇವತ್ತು ಈ ವೇದಿಕೆಯಲ್ಲಿ ನಮಗೂ ಕೂಡ ಒಂದಿಷ್ಟು ಅವಕಾಶವನ್ನು ಕೊಟ್ಟು ಮಾತನಾಡಲಿಕ್ಕೆ ಅವಕಾಶವನ್ನು ಕರುಣಿಸಿರ್ತಕ್ಕಂತಹ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಜನ ಬಹುಶಃ ನಮ್ಮ ಗಾನಯೋಗಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರು ಹೇಳಿದ ಹಾಗೆ ಭಕ್ತರಿಗಿಂತ ದೊಡ್ಡವರು ಯಾರಿಲ್ಲ ಅನ್ನುವಂಥದ್ದನ್ನು ಮದ್ಭಕ್ತ ಮಮಾಧಿಕ ಅಂತ ಹೇಳಿ ಕೃಷ್ಣ ಪರಮಾತ್ಮ ಕೂಡ ಹೇಳಿದಾನೆ. ಪುಟ್ಟಯ್ಯಜ್ಜರು ಕೂಡ ತಮ್ಮ ವಚನದಲ್ಲಿ ಹೇಳ್ತಾರೆ ಏನಂತಂದ್ರೆ, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ದನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ ಅನ್ನುವ ಹಾಗೆ ಎಲ್ಲ ಸದ್ಭಕ್ತರು ಸೇರಿಕೊಂಡು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಮಾಡುವಂಥ ಕೆಲಸಕ್ಕೆ ತಮ್ಮದೇ ಆದಂಥ ಭಕ್ತಿ ಸೇವೆಯನ್ನ ಸದಾವಕಾಲ ಸಲ್ಲಿಸುವರಂತಂದ್ರೆ ಅದು ಸದ್ಭಕ್ತರು ಅನ್ನುವಂಥದ್ದು. ಆ ಭಕ್ತರನ್ನ ಎಲ್ಲ ಮಹಾತ್ಮರಾಗಿರ್ಬೋದು, ಪರಮಾತ್ಮ ಆಗಿರೋದು ಯಾಕೆ ಕೊಂಡಾಡಿದಾರಂದ್ರೆ, ಭಕ್ತರಾದಂಥವರು ಎಲ್ಲವನ್ನ ಕೂಡ ಅರ್ಪಣೆಯನ್ನು ಮಾಡಿ ಭಗವಂತನಿಗೆ ಇದೆಲ್ಲ ಗುರು ಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಅನ್ನುವಂತಹ ವಿಚಾರದಿಂದ ಎಲ್ಲವನ್ನ ಅರ್ಪಣೆಯನ್ನು ಮಾಡಿ ನಿರ್ಲಿಪ್ತರಾಗಿ ಪೂಜ್ಯ ನುಡಿಗಳನ್ನು ಕೇಳಲಿಕ್ಕೆ ಎಷ್ಟೆಷ್ಟು ಸೌಕಾರ ಇದ್ರೂ ಕೂಡ, ಎಷ್ಟು ಆಸ್ತಿ ಇದ್ರೂ ಕೂಡ, ಬಂಗಾರ ಬೆಳ್ಳಿ ಚಲೋ ಬಟ್ಟಿ ಏನೇ ಉಟ್ಕೊಂಡು ಬಂದಿದ್ರು ಕೂಡ ಇವತ್ತು ಎಲ್ಲಿ ಕುಂತೀರಂದ್ರೆ ಗುರುಗಳನ್ನು ಮ್ಯಾಲೆ ಕೂರಿಸಿ ತಳಗ ತಾವು ಏನೂ ಇಲ್ಲದ ಹಾಗೆ ಕೆಳಗಡೆ ಕುಂತಿರಲ್ಲ. ಇದೇ ಒಂದು ದೊಡ್ಡ ಭಕ್ತ ಸಾಗರ ಅನ್ನುವಂಥದ್ದು, ಭಕ್ತರು ದೊಡ್ಡವರು ಅನ್ನುವಂಥದ್ದನ್ನ ಮಹಾತ್ಮರು ಹೇಳಿರ್ತಕ್ಕಂಥದ್ದು. ಅಂತಹ ಭಕ್ತರ ಒಂದು ಹಿತಚಿಂತನೆ ನಿನ್ನೆ ದಿವಸ ನಡೀತು. ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಮಾತನಾಡಲಿಕ್ಕೆ ಅವಶ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಮರ್ಪಿಸಿ, ಪೂಜ್ಯರ ಬಗ್ಗೆ ಹೇಳಲಿಕ್ಕೆ ಮಾತುಗಳು ಸಾಲಲಾರದು. ಅಂತಹ ಪರಮ ಪೂಜ್ಯರು ನಮ್ಮನ್ನು ಕೂಡ ಕರೆಸಿದ್ದಾರೆ. ಮೊನ್ನಿನ ತಾನೇ ನಮ್ಮ ಪರಮ ಪೂಜ್ಯರ ಅಂದ್ರೆ ಅಡ್ನೂರಿನ ಪರಮ ಪೂಜ್ಯರ ಲಿಂಗೈಕ್ಯ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರಾಗಿರ್ತಕ್ಕಂತಹ ಕ್ರಿಯಾಮೂರ್ತಿಗಳು ನಮ್ಮ ಅಡ್ನೂರ್ ಅಜ್ಜವರು ನಲವತ್ತೈದು ವರ್ಷಗಳ ಕಾಲ ಅವರ ಕ್ರಿಯಾಮೂರ್ತಿಗಳಾಗಿದ್ದರು. ಪುಟ್ಟಯ್ಯಜ್ಜವರು ಎಲ್ಲಿ ಹೋದರೂ ಕೂಡ ನಮ್ಮ ಪರಮ ಪೂಜ್ಯರನ್ನು ಕರ್ಕೊಂಡು ಹೋಗುವಂಥದ್ದು. ಅವರ ಸ್ನಾನ ಪೂಜೆ ಪ್ರಾರಂಭ ಆಗಬೇಕಾದ್ರೆ ನಮ್ಮ ಪರಮ ಪೂಜ್ಯರಿಂದ ಭಸ್ಮವನ್ನು ಶುದ್ಧ ಮಾಡಿಸಿಕೊಂಡು ನಂತರ ಪ್ರಸಾದ ಮಾಡುವ ಕಾಲಕ್ಕೆ ಪಾದೋದಕವನ್ನು ತೆಗೆದುಕೊಂಡು ಪ್ರಸಾದ ಮಾಡ್ತಿದ್ರು. ಅಂತಹ ನಮ್ಮ ಪರಮ ಪೂಜ್ಯರ ಒಂದು ಶಿಲಾಮಠದ ಲೋಕಾರ್ಪಣೆ ನಿಮಿತ್ತವಾಗಿ ನಾವು ಪೂಜ್ಯರಿಗೆ ಆಮಂತ್ರಣವನ್ನು ನೀಡಲಿಕ್ಕೆ ಬಂದಾಗ ಪರಮ ಪೂಜ್ಯರು ಬರ್ತೀವಂತ ಹೇಳಿದ್ರು. ಎಷ್ಟು ಸರಳತೆ ಅಂತಂದ್ರೆ ಪರಮ ಪೂಜ್ಯರಲ್ಲಿ ತಾವು ಯಾವಾಗ ದಯ ಮಾಡಿಸ್ತೀರಿ ಬುದ್ರಿ, ತಾವು ಹೇಳ್ರಿ, ಆ ಒಂದು ದಿನ ಪತ್ರಿಕೆಯಲ್ಲಿ ತಮ್ಮ ಹೆಸರು ಹಾಕ್ತೀವಿ ಅಂದಾಗ ಯಾವ ಹೆಸರು ಬೇಡ ಏನು ಬೇಡ, ನಾನು ಬರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಪರಮ ಪೂಜ್ಯರು ನಮ್ಮ ಶಿಲಾಮಠದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಒಂದು ದಿನ ದಯಮಾಡಿಸಿ ಅಲ್ಲಿ ಬಂದಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಆಶೀರ್ವಚನವನ್ನು ನೀಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ಇಲ್ಲೇ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕುಕ್ನೂರು ತಾಲೂಕಿನ ರಾಜೂರು ಗ್ರಾಮದಲ್ಲಿ ಶಿಲಾಮಠವನ್ನು ನೋಡಿ ಪರಮ ಪೂಜ್ಯರು ಒಂದು ಮಾತನ್ನು ಹೇಳಿದರು. ನೀವು ಈ ಒಂದು ಕೊಂಪಿ ಒಳಗ ಹಂಪಿಯನ್ನ ನಿರ್ಮಾಣ ಮಾಡಿರಿ ಅನ್ನುವಂತಹ ಮಾತನ್ನು ಪರಮ ಪೂಜ್ಯರು ಹೇಳಿದ್ದನ್ನು ನೋಡಿದಾಗ ಬಹಳ ಸಂತೋಷ ಆಯಿತು. ಅಂತಹ ಪರಮ ಪೂಜ್ಯರು ನಮ್ಮಂತಹ ಯುವ ಸಾಧಕರಿಗೆ ಯಾವಾಗಲೂ ಕೂಡ ಪ್ರೋತ್ಸಾಹವನ್ನು ಕೊಡುವಂತಹವರು, ಮಾರ್ಗದರ್ಶನವನ್ನು ಮಾಡುವಂತಹ ಪರಮ ಪೂಜ್ಯರು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕೊನೆಗೆ ಒಂದು ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾನೆ. ಒಂದು ಮಾತು ಏನು ಅಂತಂದ್ರೆ, ಮೂರು ಮೂರು ತಾಸು ಭಾಷಣ ಬಿಗಿಯುವುದಕ್ಕಿಂತ ಊರು ದಾರಿ ಮುಳ್ಳುಗಳ ತೆಗೆಯುವವರಿಗೆ ತಲೆ ಬಾಗುವೆನಯ್ಯ ನಾನು. ಮೂರು ಹೊತ್ತು ಮಾರುದ್ದು ಪೂಜೆ ಮಾಡುವವರಿಗಿಂತ ಮೂರು ನಿಮಿಷ ರೋಗಿಯ ಶುಶ್ರೂಷೆಯವನ್ನ ಮಾಡುವವರಿಗೆ ಮಣಿವಿನಯ್ಯ ನಾನು. ಹೊಸ ಹೊಸ ಹಸಿ ಬಿಸಿ ರಚಿಸುವುದಕ್ಕಿಂತ ಹಸಿದವರಿಗೆ ಅಶನವ ವಿಕ್ಕುವವರಿಗೆ ವಂದಿಸುವಯ್ಯ ನಾನು. ಗುಡಿ ಗುಂಡಾರ ಮಠ ಮಹಲುಗಳ ಕಟ್ಟಿಸುವವರಿಗೆ ಅವರಿಗಿಂತ ಬಡವರಿಗೆ ಗುಡಿಸಲು ಕಟ್ಟಿಕೊಡುವವರಿಗೆ ಕೈ ಮುಗಿಯುವೆನಯ್ಯ ನಾನು. ವೇದಾಗಮಗಳಿಗೆ ಭಾಷ್ಯ ಬರೆಯುವುದಕ್ಕಿಂತ ನಿರಕ್ಷಕರಿಗೆ ಅಕ್ಷರ ಕಲಿಸುವವರಿಗೆ ಕೈ ಜೋಡಿಸುವವೇನಯ್ಯ ನಾನು. ಸ್ವತಂತ್ರ ಧೀರ ಸಿದ್ದೇಶ್ವರ, ನಿನ್ನ ಹೆಸರು ಹೇಳಿ ಬದುಕುವವರಿಗಿಲ್ಲ ಹಸುಳೆ ಹೆಂಗ್ ಹಂಗಳೇರ ಪೀಳಿಗೆಗಳಿಗೆ ನಮೋ ನಮೋ ಎಂಬೆನಯ್ಯ ನಾನು ಅನ್ನುವಂಥ ಮಾತು. ಬಹುಶಃ ಸ್ವತಂತ್ರ ಧೀರ ಸಿದ್ದೇಶ್ವರ ಒಂದು ಮಾತನ್ನ ಹೇಳ್ತಾರೆ, ಈ ಜಗತ್ತಿನೊಳಗೆ ಏನೇನೋ ಮಾಡೋದಕ್ಕಿಂತ ಯಾವ ವ್ಯಕ್ತಿ ವಿದ್ಯೆಯಿಂದ ವಂಚಿತರಾಗ್ತಾ ಇದ್ದಾರೆ ಅವರಿಗೆ ಅಕ್ಷರವನ್ನು ಕೊಡುವಂಥ ಕೆಲಸವನ್ನು ಮಾಡಿದರೆ ಸಾಕು, ಅದು ಬಹಳ ದೊಡ್ಡ ಕೆಲಸ ಅನ್ನುವಂಥದ್ದನ್ನು ಹೇಳ್ತಾರೆ. ಬಹುಶಃ ಅಂತಹ ಕಾರ್ಯಕ್ಕೆ ಮುಂಚೂಣಿಯಲ್ಲಿರ್ತಕ್ಕಂತಹ ಯಾವುದಾದರೂ ಒಂದು ಮಠ ಇದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಅನ್ನುವಂತಹದ್ದು. ನಿನ್ನೆ ತಾನೇ ನೋಡಿದಿರಿ, ಹದಿನೈದು ನೂರು ಜನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಅವರಿಗೆ ವಿದ್ಯೆಯನ್ನು ಕಲೀಲಿಕ್ಕೆ ಅವಕಾಶವನ್ನು ಶ್ರೀಮಠ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಅದು ದೊಡ್ಡ ವಿಚಾರ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ ಅಂತಹ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ನಮ್ಮ ನುಡಿಗೆ ವಿರಾಮ ನೀಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಗವಿಮಠ ಏನು ಕೆಲಸ ಮಾಡಿದೆ ಅಂತಕ್ಕಂಥದ್ದನ್ನು ನಿಮಗೆಲ್ಲ ತಿಳಿಸಿದ್ದಾರೆ. ಒಂದು ಕಡೆ ಬಹಳ ಚೆನ್ನಾಗಿ ಬರೀತಾರೆ, ಆಗೊಮ್ಮೆ ಈಗೊಮ್ಮೆ ಯಾರೋ ಉದಾರ ಚರಿತರು ನಮ್ಮ ನಡುವೆ ಬರುತ್ತಾರೆ, ಹಸಿದ ಒಡಲಿಗೆ ಅನ್ನ ಇವಿಯುತ್ತಾರೆ, ದಣಿದ ಕಣ್ಣಿಗೆ ನಿದ್ದೆ ತರುತ್ತಾರೆ, ಕಂಗೆಟ್ಟ ಮೊಗದಲ್ಲಿ ನಗೆಯ ತುಂಬುತ್ತಾರೆ, ಸೋತ ಮನದಲ್ಲಿ ಅವರು ಭರವಸೆಯ ಬುಗ್ಗೆಯಾಗುತ್ತಾರೆ. ಬದುಕಿನಲ್ಲಿ ಅವರಿಗಾವುದೇ ಮನ್ನಣೆಯ ದಹವಿಲ್ಲ, ನಾ ಕೊಟ್ಟೆ ನನ್ನಿಂದಲೇ ಎಲ್ಲ ಎನ್ನುವ ಅಹಮಿಕೆಯ ಸೋಂಕಿಲ್ಲ ಅಂತಕ್ಕಂಥ ಈ ನಾಲ್ಕು ಮಾತುಗಳು ಪರಮ ಪೂಜ್ಯರಿಗೆ ಬಹಳ ಚೆನ್ನಾಗಿ ಹೋಲಿಕೆ ಆಗ್ತದೆ. ಅದೇ ವಿಚಾರವನ್ನು ನಮ್ಮ ಅಡ್ನೂರು ಪೂಜ್ಯರು ಹೇಳಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆಯ ಧನ್ಯವಾದಗಳನ್ನು ಹೇಳ್ತಾ.